Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನೀ ಚಿಗುರುವೆ ಎಂದು ತಿಳಿದಾಗ ಜನರು ನಿನ್ನನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅವರನ್ನು ಎದುರಿಸಿ ನೀ ಮರವಾಗಿ ಬೆಳೆದು ನಿಲ್ಲು, ಅವರೇ ನಿನ್ನ ನೆರಳು ಬಯಸಿ ಬರುತ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೀನು ಚಿಗುರ್ತೀಯ, ನೀನು ಚೆನ್ನಾಗಿ ಏನಾರ ಮುಂದಕ್ಕೆ ಬರ್ತೀಯಾ ಅಂದರೆ ನಿನ್ನನ್ನು ಅಲ್ಲೇನೇ ಮಟ್ಟ ಹಾಕೋಕ್ಕೆ ಬರ್ತಾರೆ. ಆದರೆ ಯಾರಿಗೂ ಹೆದರಬೇಡ, ನೀನು ಮೇಲೆ ಬಾ, ಅವರು ನಿನ್ನನ್ನೇ ಅವಲಂಬಿಸಿ ಬರ್ತಾರೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಆಗಸ್ಟ್ 16ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ಅದರಿಂದ ಕೃಷ್ಣ ಪರಮಾತ್ಮನ ಭಗವಾನ್ ಶ್ರೀಕೃಷ್ಣನ ಕುರಿತು ವಿಶಿಷ್ಟವಾದ ಮಾಹಿತಿಯನ್ನು ನಾವು ಈಗ ತಿಳ್ಕೊಳ್ಳೋಣ. ಕೃಷ್ಣ ಹುಟ್ಟಿದ್ದು 5253 ವರ್ಷಗಳ ಹಿಂದೆ. ಜನ್ಮ ದಿನಾಂಕ ಜುಲೈ 19 ಕ್ರಿಸ್ತಪೂರ್ವ 3228. ತಿಂಗಳು ಶ್ರಾವಣ, ದಿನ ಅಷ್ಟಮಿ, ನಕ್ಷತ್ರ ರೋಹಿಣಿ, ಅವನ ದಿನ ಬುಧವಾರ, ಸಮಯ 4 ಗಂಟೆ ಬೆಳಗ್ಗೆ. ಶ್ರೀಕೃಷ್ಣ 126 ವರ್ಷ 8 ತಿಂಗಳು 7 ದಿನಗಳ ಕಾಲ ಬದುಕಿದ್ದ ಅಂತ ಹೇಳ್ತಾರೆ. ಮರಣ ದಿನ 18 ಫೆಬ್ರವರಿ ಕ್ರಿಸ್ತಪೂರ್ವ 3102. ಕೃಷ್ಣ 89 ವರ್ಷದವನಾಗಿದ್ದಾಗ ಕುರುಕ್ಷೇತ್ರ ಯುದ್ಧ ನಡೆಯಿತು. ಕುರುಕ್ಷೇತ್ರ ಯುದ್ಧ ನಡೆದು 36 ವರ್ಷಗಳ ಬಳಿಕ ಕೃಷ್ಣನು ಮರಣವಾಯಿತು. ಕುರುಕ್ಷೇತ್ರ ಯುದ್ಧವು ಮೃಗಶಿರಾ ಶುಕ್ಲ ಏಕಾದಶಿ ಕ್ರಿಸ್ತಪೂರ್ವ 3139ರಲ್ಲಿ ಆರಂಭವಾಯಿತು. ಅಂದರೆ 8 ಡಿಸೆಂಬರ್. ಡಿಸೆಂಬರ್ 25 ಕ್ರಿಸ್ತಪೂರ್ವ 3139ರಂದು ಯುದ್ಧ ಕೊನೆಗೊಂಡಿತು. ಜಯದ್ರಥನ ಸಾವಿನ ಕಾರಣದಿಂದಾಗಿ ಕ್ರಿಸ್ತಪೂರ್ವ 3139 ಡಿಸೆಂಬರ್ 21ರ ಸಂಜೆ 3 ಗಂಟೆಯಿಂದ 5ರವರೆಗೆ ಸೂರ್ಯಗ್ರಹಣವಾಯಿತು. ಭೀಷ್ಮರು ಕ್ರಿಸ್ತಪೂರ್ವ 3138ರ ಫೆಬ್ರವರಿ 2ರಂದು ತೀರಿಕೊಂಡರು. ಉತ್ತರಾಯಣ ಮೊದಲು ಏಕಾದಶಿಯವತ್ತು. ಶ್ರೀಕೃಷ್ಣನನ್ನು ಮಧುರಾದಲ್ಲಿ ಕನ್ನಯ್ಯ, ಒಡಿಸ್ಸಾದಲ್ಲಿ ಜಗನ್ನಾಥ, ಮಹಾರಾಷ್ಟ್ರದಲ್ಲಿ ವಿಠಲ, ರಾಜಸ್ಥಾನದಲ್ಲಿ ಶ್ರೀನಾಥ, ಗುಜರಾತಲ್ಲಿ ದ್ವಾರಕನಾಥ, ಉಡುಪಿಯಲ್ಲಿ ಶ್ರೀಕೃಷ್ಣ, ಕೇರಳದಲ್ಲಿ ಗುರುವಾಯೂರಪ್ಪ ಮುಂತಾದ ಹೆಸರುಗಳಿಂದ ಅವನ್ನು ಪೂಜಿಸ್ತಾರೆ. ಗೊತ್ತಾಯ್ತಾ? ಮಧುರಾದಲ್ಲಿ ಕನ್ನಯ್ಯ ಅಂತ ಕರೀತಾರೆ, ಒಡಿಸ್ಸಾದಲ್ಲಿ ಜಗನ್ನಾಥ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ವಿಠಲ ಅಂತ ಕರೀತಾರೆ, ರಾಜಸ್ಥಾನದಲ್ಲಿ ಶ್ರೀನಾಥ ಅಂತ ಕರೀತಾರೆ, ಗುಜರಾತಲ್ಲಿ ದ್ವಾರಕಾಧೀಶ ಅಂತ ಕರೀತಾರೆ, ಉಡುಪಿಯಲ್ಲಿ ಶ್ರೀಕೃಷ್ಣ ಅಂತದೆ, ಕೇರಳದಲ್ಲಿ ಗುರುವಾಯೂರಪ್ಪ ಅಂತದೆ. ಎಲ್ಲ ಕೃಷ್ಣನೇ. ಕೃಷ್ಣನ ತಂದೆ ವಸುದೇವ, ತಾಯಿ ದೇವಕಿ, ಸಾಕು ತಂದೆ ನಂದ, ಸಾಕು ತಾಯಿ ಯಶೋದೆ, ಹಿರಿಯಣ್ಣ ಬಲರಾಮ, ತಂಗಿ ಸುಭದ್ರಿ. ಜನ್ಮಸ್ಥಳ ಮಥುರಾ. ಪತ್ನಿಯರು ರುಕ್ಮಿಣಿ, ಸತ್ಯಭಾಮ.
ಕೃಷ್ಣ ತನ್ನ ಜೀವಿತಾವಧಿಯಲ್ಲಿ 4 ಜನರನ್ನು ಮಾತ್ರ ಕೊಂದಿದ್ದ. ಯಾರು? ಚನೋರ, ಕಂಸ, ಶಿಶುಪಾಲ, ದಂತವಕ್ರ. ಯಾಕೆ? ಅವರ ಕೆಟ್ಟ ಬುದ್ಧಿಯಿಂದ. ಗೊತ್ತಾಯ್ತಾ? ಇವನ ತಾಯಿ ಉಗ್ರ ಕುಲದವಳಾದರೆ ತಂದೆ ಯಾದವ ಕುಲದವನಾಗಿದ್ದ. ತಪ್ಪಾಗಿ ಹುಟ್ಟಿದ ಕೃಷ್ಣನನ್ನು ಅವನ ಗೋಕುಲ ಹಳ್ಳಿಯವರು ಕನ್ನ ಎಂದು ಕರೆಯುತ್ತಿದ್ದರು. ಕಾಡು ಮೃಗಗಳ ಹಾವಳಿಯಿಂದ ತನ್ನ 9ನೇ ವರ್ಷದಲ್ಲಿ ಕೃಷ್ಣ ಗೋಕುಲದಿಂದ ವೃಂದಾವನಕ್ಕೆ ಬಂದ. ವೃಂದಾವನದಲ್ಲಿ ತನ್ನ 10 ವರ್ಷದ 8 ತಿಂಗಳವರೆಗೆ ಕಳೆದಿದ್ದ ಕೃಷ್ಣ ತನ್ನ 10ನೇ ವರ್ಷ ಪ್ರಾರಂಭದಲ್ಲಿ ತನ್ನ ಮಾವನಾದ ಕಂಸನನ್ನು ಮಥುರಾದಲ್ಲಿ ಕೊಂದಿದ್ದ. ಮುಂದಿನ ದಿನದಲ್ಲಿ ಮತ್ತು ತಂದೆ ತಾಯಿಯನ್ನು ಬಿಟ್ಟು ಮಥುರಾಗೆ ಬಂದಿದ್ದ. ಅಲ್ಲಿಂದ ಆತ ಮತ್ತೆ ವೃಂದಾವನಕ್ಕೆ ಯಾವತ್ತಿಗೂ ಹಿಂತಿರುಗಲಿಲ್ಲ. ಮುಂದಿನ ದಿನದಲ್ಲಿ ಸಿಂಧು ರಾಜ ಕಲಯಾನವನ ಬೆದರಿಕೆಗೆ ಈತ ಮಥುರಾವನ್ನು ಬಿಟ್ಟು ದ್ವಾರಕೆಗೆ ಬಂದ. ವೈನತೇಯ ಎಂಬ ಗಿರಿಜಾನರ ಈಗಿನ ಗೋವಾ ಸಹಾಯದಿಂದ ಈತ ಜರಾಸಂಧನನ್ನು ಸೋಲಿಸಿದ. ಅಳಿದು ಹೋಗಿದ್ದ ದ್ವಾರಕಾ ನಗರವನ್ನು ಕೃಷ್ಣ ಮತ್ತೆ ಕಟ್ಟಿದ. ಅಲ್ಲಿಂದ ಸಾಂದೀಪಿನಿ ಆಶ್ರಮಕ್ಕೆ ಬಂದು ಈತ ತನ್ನ 18ನೇ ವರ್ಷದಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ವಿದ್ಯಾಭ್ಯಾಸದ ಬಳಿಕ ಪಾಂಡವರು ದುರಂತದ ಬಗ್ಗೆ ಈತನಿಗೆ ತಿಳಿಯುತ್ತದೆ. ದ್ರೌಪದಿಯನ್ನು ಪಾಂಡವರಿಗೆ ಮದುವೆ ಮಾಡಿಸುತ್ತಾನೆ. ಇಂದ್ರಪ್ರಸ್ಥ ರಾಜಧಾನಿಯನ್ನು ಕಟ್ಟಲು ಪಾಂಡವರಿಗೆ ಸಹಾಯ ಮಾಡುತ್ತಾನೆ. ದ್ರೌಪದಿಯು ಮಾನವನ್ನು ಕಾಪಾಡುತ್ತಾನೆ. ದ್ರೌಪದಿಯ ಮಾನವನ್ನು ಅವನು ಕಾಪಾಡ್ತಾನೆ ಶ್ರೀಕೃಷ್ಣ. ಪಾಂಡವರ ಗಡಿಪಾರಿನ ಸಮಯದಲ್ಲಿ ಪಾಂಡವರು ಪರವಾಗಿ ನಿಲ್ಲುತ್ತಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಜಯಗಳಿಸುವಂತೆ ಮಾಡುತ್ತಾನೆ. ಕುರುಕ್ಷೇತ್ರದಲ್ಲಿ ಅರ್ಜುನನ ಸಾರಥಿಯಾಗಿ ಕೆಲಸ ಮಾಡಿ ಧರ್ಮದ ರಕ್ಷಣೆ ಮಾಡುತ್ತಾನೆ. ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಮಹಾನ್ ಸಾಲುಗಳೇ ಭಗವದ್ಗೀತೆ. ಮುಂದಿನ ದಿನದಲ್ಲಿ ತಾನು ಕಟ್ಟಿದ ನಗರ ದ್ವಾರಕೆ ಮುಳುಗುವುದನ್ನು ಆತ ನೋಡಬೇಕಾಯಿತು. ಜಾರಾ ಎನ್ನುವ ಬೇಟೆಗಾರನಿಂದ ಕೊನೆಗೆ ಶ್ರೀಕೃಷ್ಣ ಹತ್ಯೆಯಾಯಿತು. ಗೊತ್ತಾಯ್ತಾ? ಜಾರಾ ಎನ್ನುವ ಬೇಟೆಗಾರನಿಂದ ಕೊನೆಗೆ ಶ್ರೀಕೃಷ್ಣನ ಹತ್ಯೆಯಾಯಿತು. ಜೀವನದಲ್ಲಿ ಏನು ಜಾದೂ ಮಾಡುವ ಸಾಮಾನ್ಯ ವ್ಯಕ್ತಿತ್ವ ಈತನದ್ದು. ಆತನ ಜೀವನ ಅತ್ಯಂತ ಕಠಿಣವಾಗಿತ್ತು ಮತ್ತು ಪ್ರತಿಕ್ಷಣವೂ ಹೊಸ ಸವಾಲುಗಳಿಂದ ಕೂಡಿತ್ತು. ಯಾವತ್ತಿಗೂ ತನ್ನ ನೋವನ್ನು ಹೊರಹಾಕದೆ ಸದಾ ತಾಳ್ಮೆಯಿಂದ ಮುಗುಳ್ನಗುತ್ತಿದ್ದ ವ್ಯಕ್ತಿತ್ವ ಕೃಷ್ಣನದು. ಸವಾಲುಗಳನ್ನು ತನ್ನ ಚತುರ ಬುದ್ಧಿವಂತಿಕೆಯಿಂದ ಕೃಷ್ಣ ಎದುರಿಸುತ್ತಾ ಮುಂದುವರಿಯುತ್ತಾನೆ. ಭೂತಕಾಲ ಮತ್ತು ಭವಿಷ್ಯದ ಬಗ್ಗೆ ಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು. ಆತನಿಗೆ ಭವಿಷ್ಯವನ್ನು ಅರಿಯುವ ವಿಶೇಷವಾದ ದೈವಶಕ್ತಿ ಇತ್ತು. ಇನ್ನೊಬ್ಬ ಮನುಷ್ಯನನ್ನು ಮುಖ ನೋಡಿ ಅರ್ಥ ಮಾಡಿಕೊಳ್ಳಲು ವಿಶೇಷವಾದ ಮನೋಶಾಸ್ತ್ರಜ್ಞ ಕೂಡ ಈತನಾಗಿದ್ದ. ಈತನ ಜೀವನ, ಈತನ ಸಂದೇಶ ನಿಜಕ್ಕೂ ನಮಗೆಲ್ಲ ದಾರಿದೀಪ. ಗೊತ್ತಾಯ್ತಾ ಎಲ್ಲರಿಗೂ? ನಾವು 16ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಇದೆ, ನಾವು ತಿಳ್ಕೊಳ್ಳಬೇಕು ಕೃಷ್ಣನ ಬಗ್ಗೆ. ಇವತ್ತು ನಾವು ದಿನಪಂಚಾಂಗವನ್ನು ಕೃಷ್ಣನ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 27/7/2025ನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷತು ಶುಕ್ಲಪಕ್ಷ, ತಿಥಿ ತದಿಗೆ, ರಾತ್ರಿ 10 ಗಂಟೆ 7 ನಿಮಿಷ, ನಕ್ಷತ್ರ ಮಕೆ, ರಾತ್ರಿ 5:47, ಮಳೆ ಪುಷ್ಯ ಮೂರನೇ ಪಾದ, ರಾಹುಕಾಲ 5:15ರಿಂದ 6:50, ಗುಳಿಕ ಕಾಲ 3:40ರಿಂದ 5:15, ಯಮಗಂಟ ಕಾಲ 12:30ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.